ಮುತ್ತಿಗೆಯಿಂದ ಆಗಮಿಸಿದ ವೀರ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಸಮಾಜದ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈಗ ಮುಂದಿನ ಕಾರ್ಯಕ್ರಮ ಶ್ರೀ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪಿ ಸಿ ಪಿ ಎಚ್ ಪೂಜಾರ್ ಸಾಹೇಬರು ಒಂದೆರಡು ನುಡಿ ಹೇಳಬೇಕು. ಈಗ ಇದೀಗ ಆಗಮಿಸಿದಂತಹ ಶ್ರೀಗಳಿಗೆ.
ನಿಮ್ಮ ಸಮಾಜದ ಬಹಳಷ್ಟು ನನ್ನ ಆತ್ಮೀಯ ಸ್ನೇಹಿತರಿದ್ದಾರೆ. ರಾಜಕಾರಣದಲ್ಲೂ ಕೂಡ ನಿಮ್ಮ ಸಮಾಜದ ಬಹಳಷ್ಟು ಮಹಿಳೆಯರು ನಮ್ಮ ಜೊತೆ ಇದ್ದಾರೆ. ಇವತ್ತು ಬಹುಶಃ ಈ ವೀರಶೈವ ಲಿಂಗಾಯತ ಸಮಾಜಗಳಲ್ಲಿ ಬಹಳಷ್ಟು ಸುಸಂಸ್ಕೃತರು, ಸುಶಿಕ್ಷಿತರು, ಹಾಗೆಯೇ ಗೌರವದಿಂದ ಬೇರೆ ಸಮಾಜದವರಿಗೆ ಜೊತೆ ನಡೆದುಕೊಂಡಿರ್ತಕ್ಕಂಥ ಯಾವುದಾದ್ರೂ ಸಮಾಜ ಇದ್ರೆ ಅದು ಹಂಡೆ ವಜೀರ್ ಸಮಾಜ ಅಂತ ನಾನು ಬಹಳಷ್ಟು ಆತ್ಮೀಯವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ, ಅಂದರೆ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಪಾಟೀಲ್ ಅವರು ರಾಜಕೀಯ ಒಂದು ಕ್ಷೇತ್ರದಲ್ಲಿ ಏನು ನಮ್ಮ ಸಮಾಜಕ್ಕೆ ಇವತ್ತು ಗೌರವ ಸಿಗಬೇಕಾಗಿತ್ತು, ಸ್ಥಾನಮಾನಗಳು ಸಿಗಬೇಕಾಗಿತ್ತು, ಅದು ಸಿಗಲಿಲ್ಲ ಅನ್ನೋ ಒಂದು ಮಾತನ್ನು ಬಹಳಷ್ಟು ನೋವಿನಿಂದ ಹೇಳಿದ್ದಾರೆ. ಅದನ್ನು ಮಾನ್ಯ ಶಿವಾನಂದ ಪಾಟೀಲ್ ಆಗಲಿ, ವೇದಿಕೆ ಮೇಲಿರ್ತಕ್ಕಂಥ ನಾನು ಹಾಗೂ ಪೂಜಾ ವಕೀಲರು ರಾಜಗೌಡ ಪಾಟೀಲ್ ಈ ಎಲ್ಲ ವಿಚಾರಗಳನ್ನು ನಮ್ಮ ನಮ್ಮ ಪಕ್ಷದ ನಾಯಕರಲ್ಲಿ ಹಂಚಿಕೊಂಡು ಇವತ್ತು ಸಮಾಜಕ್ಕೆ ರಾಜಕೀಯದಲ್ಲಿ ಹೆಚ್ಚು ಆದ್ಯತೆ ಸಿಗಲಿಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಒಂದು ಸಮಾಜ ಸುಸಂಸ್ಕೃತವಾಗಿರ್ತಕ್ಕಂಥ ಒಂದು ಸಮಾಜ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ರಾಜಕೀಯ ಕ್ಷೇತ್ರವಾಗಿರ್ಬೋದು, ಸಾಮಾಜಿಕ ಕ್ಷೇತ್ರವಾಗಿರ್ಬೋದು, ಧಾರ್ಮಿಕ ಕ್ಷೇತ್ರವಾಗಿರ್ಬೋದು, ಇವತ್ತು ಸರ್ಕಾರಿ ಕ್ಷೇತ್ರಗಳಾಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನಿಮ್ಮ ಸಮಾಜದ ಪ್ರತಿಯೊಬ್ಬರೂ ಕೂಡ ಸಮಾಜದ ಗೌರವವನ್ನು ಎತ್ತಿ ಹಿಡಿಯಲಿಕ್ಕೆ ಇವತ್ತು ತಮ್ಮದೇ ಆಗಿರ್ತಕ್ಕಂಥ ಪ್ರಾಮಾಣಿಕ ಸೇವೆಯನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾರೂ ತಪ್ಪು ಭಾವಿಸಬಾರದು. ಇವತ್ತು ಬಹುಶಃ ನಾವು ಬಹಳಷ್ಟು ಸಮಾಜಗಳ ಸಭೆಗಳನ್ನು ನಾವು ನೋಡಿದ್ದೇವೆ.
ಇಷ್ಟೊಂದು ಅಪಾರವಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ತಾಯಂದಿರು ನೀವೆಲ್ಲ ಸೇರಿದ್ದೀರಿ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮ ಸಮಾಜ ಏನು ಹಿಂದೆ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಪರಂಪರೆಯನ್ನು ಮುಂದೆ ಬರಿಸಿಕೊಂಡು ಈ ಒಂದು ಸಾಮಾಜಿಕ ವ್ಯವಸ್ಥೆ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಇವತ್ತು ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಷ್ಟೊಂದು ಒಂದು ಸಭೆಯಲ್ಲಿ ತಾವೆಲ್ಲ ಬಹಳಷ್ಟು ಜನ ಭಾಗಿಯಾಗಿದ್ದೀರಿ ಅಂತ ನಾನು ಅರ್ಥೈಸ್ತೇನೆ. ಇವತ್ತು ನಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತು ತಾವು ನಿಮ್ಮ ಸಮಾಜದ ಬಹಳಷ್ಟು ಮುಖಂಡರು ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದವರಿಗೆ ಗೌರವ ಕೊಡ್ತಕ್ಕಂಥದ್ದು, ಅದರ ಜೊತೆಗೆ ಓದಿನಲ್ಲಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಇವತ್ತು ಹೆಚ್ಚು ಪ್ರೋತ್ಸಾಹ ಕೊಡಲಿಕ್ಕೆ ಅಂತ ಬದ್ಧತೆ, ಹಾಗೆಯೇ ನಾಡು ಕಟ್ಟುವಲ್ಲಿ ಅವರಿಗೆ ಇದ್ದಿರ್ತಕ್ಕಂಥ ಪರಾಕ್ರಮ, ಹಾಗೆಯೇ ಅದರ ಜೊತೆಗೆ ಪರಿಣಿತಿ, ಪ್ರಾಮಾಣಿಕತೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಬಹಳಷ್ಟು ವಿರಳವಾಗಿ ಚರ್ಚೆ ಮಾಡಿದ್ದೀವಿ. ಹತ್ತು ವರ್ಷಗಳ ನಂತರ ಇವತ್ತು ಸಮಾಜದ ಎಲ್ಲ ಬಾಂಧವರು ಸಂಕಲ್ಪ ಮಾಡಬೇಕು, ಸಮಾಜವು ಅಭಿವೃದ್ಧಿಯಾಗಿ ಮುಂದೆ ಯಾವ ರೀತಿಯಾಗಿ ನಡಿಬೇಕನ್ನೋದು ಸಂಕಲ್ಪದ ಸಲುವಾಗಿ ತಾವೆಲ್ಲ ಸೇರಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಮಾನ್ಯ ಶಿವಾನಂದ ಪಾಟೀಲ್ ಸಾಕಷ್ಟು ವಿಚಾರಗಳನ್ನು ಸಮಾಜದ ಬಗ್ಗೆ ಹೇಳಿದ್ದಾರೆ. ನಾನು.
ಖುದ್ದು ಇವರು doctor D L Patil sir ಬಂದಿದ್ದಾರೆ. ಹಾಗೆ ಶ್ರೀ ರುದ್ರಗೌಡ ಎಂ ಪಾಟೀಲ್ ಕಲ್ಗಡ್ಗಿ ಇವರು ಮಲ್ಲಪ್ಪ ತಾತನ ಕುರಿತಾದಂತಹ ಮಹತ್ವಪೂರ್ಣ ಗ್ರಂಥವನ್ನ ರಚನೆ ಮಾಡಿದ್ದಾರೆ.
ಅದೇ ರೀತಿಯಾಗಿ ಹಂಡೆ ಸಂಸ್ಕೃತಿ ಪುಸ್ತಕವನ್ನು professor S C Patil sir ಅವರು ರಚನೆ ಮಾಡಿದ್ದಾರೆ. ವಚನಕಾರ ಹಂಡೆ ರಚನೆ ಮಾಡಿದವರು ಡಾಕ್ಟರ್ ಎಸ್ ಸಿ ಪಾಟೀಲ್ ಸರ್ ಹಾಗೆ ಸಿ ಪಿ ಪ್ರೌಟ್ ಅವರ ವಾರ್ಸ್ ಆಫ್ the Rajas. ಎಲ್ಲ ಪೂಜ್ಯರಿಗೂ ಹಾಗೂ ಗಣ್ಯಮಾನ್ಯರಿಗೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇದೀಗ ಪೂಜ್ಯರಾದಂತಹ ಕೊಟ್ಟೂರ.
ಒಂದು ಆಶಾಭಾವನೆ ಇಟ್ಕೊಂಡಿದ್ದಾರೆ. ಅವರೆಲ್ಲರ ಮನೆ ಮಾತಿಗೆ ಮಾನ್ಯತೆ ಕೊಟ್ಟು ನಾನಾಗಲಿ, ಗದ್ದಿಗೌಡರಾಗಲಿ, ರಾಜುಗೌಡರಾಗಲಿ, ಪೂಜಾರಿ ಅವರಾಗಲಿ, ಇನ್ನೂ ಅನೇಕ ರಾಜಕೀಯ ನೇತಾರರು ಬಂದು ಹೋಗಿದ್ದಾರೆ. ಇವತ್ತು ಅಪ್ಪಾಜಿ ನಾಡಗೌಡರು ಬಂದು ಹೋಗಿದ್ದಾರೆ ಅಂತ ನಾನು ಕೇಳಿದ್ದೀನಿ. ಬಹಳಷ್ಟು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು. ಆದರೆ ದುರ್ದೈವಶ ಅನೇಕ ಲಗ್ನಗಳು ಇವತ್ತಿರೋದ್ರಿಂದ ಬಹಳಷ್ಟು ಜನ ಬಿಟ್ಟಿರ್ಬೋದು. ಆದರೆ ಯಾರೇ ಎಲ್ಲೇ ಇರಲಿ, ಅವರೆಲ್ಲ ನಿಮ್ಮ ಸಮಾಜದ ಧ್ವನಿಯಾಗಿರ್ತಾರೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಈ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಏನು ರಾಜ್ಯದ ಹಿರಿಯ, ನಿಮ್ಮ ಸಮಾಜದ ಹಿರಿಯರು ನಿರ್ಣಯ ಕೈಗೊಳ್ತಾರೆ, ಆ ನಿರ್ಣಯದಲ್ಲಿ ನೂರು ನೂರಾಗದೇ ಇದ್ರು ನೂರಕ್ಕೊಂದು ಐವತ್ತರಷ್ಟಾದ್ರೂ ಸಮಾಜ ಸರ್ಕಾರಕ್ಕೆ ಮಾನ್ಯತೆ ಕೊಟ್ಟು ನಡೆಸ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನೀವೇನು ಧ್ವನಿ ಎತ್ತೀರಿ, ಆ ಧ್ವನಿಗೆ ಧ್ವನಿಗೂಡಿಸಿ ನಾವೆಲ್ಲ ಕೆಲಸ ಮಾಡ್ತೀವಿ ಅನ್ನತಕ್ಕಂಥ ಭರವಸೆಯನ್ನ ಈ ಸಮಾಜದ ಹಿರಿಯರಿಗೆ ಕೊಡ್ತಾ, ಜೊತೆಗೆ ಪರಮ ಪೂಜ್ಯರ ಆಶೀರ್ವಚನ ಇರೋದ್ರಿಂದ ಎಲ್ಲರೂ ನಾವು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ.